ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ರಮ್ಯಾ ಪ್ರಸಾದ್ ವ್ಲಾಗ್ಸ್ಗೆ ಸ್ವಾಗತ.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು one of the healthiest juice beetroot ಜ್ಯೂಸನ್ನು ಮಾಡ್ತಾಯಿದ್ದೀನಿ. Beetroot ಅಂತೂ ಎಲ್ಲ ಕಡೆ ಸಿಗುತ್ತೆ. ನೀವು ದಿನ ಬಳಸೋ ತರಕಾರಿಗಳಲ್ಲಿ beetroot ಕೂಡ ಒಂದಲ್ವಾ? ಸಾಮಾನ್ಯವಾಗಿ ಬೀಟ್ರೂಟಲ್ಲಿ ಪಲ್ಯ ಮಾಡ್ತಾ ಇರ್ತೀರಾ. ಇನ್ನು ಮುಂದೆ ಈ ಥರ ಒಂದು ಹೆಲ್ದಿಯಾಗಿರೋ ಜ್ಯೂಸನ್ನ ಕೂಡ ಮಾಡಿ. beetroot juice ಏನು ಮಹಾ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೆ ಅದ್ಭುತವಾದಂಥ ಶಕ್ತಿಯನ್ನು ಕೊಡುತ್ತೆ. ಎಲ್ಲ ವಯಸ್ಸಿನವ್ರಿಗೂ ಅವಶ್ಯಕವಿರುವ ಪೋಷಕಾಂಶಗಳನ್ನು, ಮಿನರಲ್ಸ್ಗಳನ್ನು ಈ beetroot ಸೇವನೆ ಪೂರೈಸ್ಕೊಡುತ್ತೆ. ಒಂದು healthy long life ನಿಮ್ಮದಾಗಬೇಕು ಅಂದರೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಈ beetroot juice ಇರಲೇಬೇಕು. beetroot juice ನಮ್ಮ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಇನ್ಸ್ಟೆಂಟ್ ಎನರ್ಜಿ ಕೊಡುತ್ತೆ, ಒಂದೊಳ್ಳೆ Detox drink ಆಗು ಕೆಲಸ ಮಾಡುತ್ತೆ. ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಬನ್ನಿ ಈಗ ಈ healthy beetroot ಜ್ಯೂಸನ್ನ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಬನ್ನಿ ಈಗ ಜ್ಯೂಸ್ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಇರೋ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ಬೀಟ್ರೂಟನ್ನು ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಬೀಟ್ರೂಟಲ್ಲಿ ಐರನ್ ಅಂಶ ಹೆಚ್ಚಾಗಿರುತ್ತೆ. ಜೊತೆಗೆ potassium, magnesium, calcium, phosphorus, zinc, fibre, vitamin C, vitamin B6, vitamin B9, ಹೀಗೆ ಹಲವಾರು ರೀತಿಯ ಪೋಷಕಾಂಶಗಳು ಹಾಗೆ ಮಿನರಲ್ಸ್ಗಳು ಈ ಬೀಟ್ರೂಟ್ನಲ್ಲಿ ಇರುತ್ತೆ. ಮುಖ್ಯವಾಗಿ ರಕ್ತಹೀನತೆ ಸಮಸ್ಯೆ ದೂರ ಆಗುತ್ತೆ. ಯಾರ್ಯಾರಿಗೆಲ್ಲ ಬ್ಲಡ್ ಕಮ್ಮಿ ಇದೆ ಅಂತಂದರೆ ಅವರು ಮಿಸ್ ಮಾಡದೆ ಈ ಬೀಟ್ರೂಟನ್ನು ತಿನ್ನಲೇಬೇಕು. ಜೊತೆಗೆ ಬೀಟ್ರೂಟ್ನಲ್ಲಿರುವ ಪೊಟ್ಯಾಷಿಯಂ ಅಂಶ ನಮ್ಮ BPಯನ್ನು ಕಂಟ್ರೋಲ್ ಮಾಡುತ್ತೆ, ರಕ್ತದ ಹರಿವನ್ನು ಸುಗಮಗೊಳಿಸುತ್ತೆ, ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತೆ, ಮಾನಸಿಕ ಒತ್ತಡ ಕೂಡ ಕಮ್ಮಿ ಮಾಡುತ್ತೆ. ಅಷ್ಟೇ ಅಲ್ಲ, ಯಾರೆಲ್ಲ ಸೌಂದರ್ಯ ಪ್ರಿಯರಿರ್ತೀರಾ ನೀವು ಕೂಡ beetroot ಜ್ಯೂಸನ್ನ ಮಿಸ್ ಮಾಡದೆ ಕುಡಿಬೇಕು. ಯಾಕಂದರೆ ನ್ಯಾಚುರಲ್ ಆಗೇ ನಮ್ಮ ಸ್ಕಿನ್ನ ಹೆಲ್ತನ್ನು ಕಾಪಾಡ್ಕೊಳ್ಳುತ್ತೆ. ಪಿಂಪಲ್ಸ್ ಬರಲ್ಲ, ರಿಂಕಲ್ಸ್ ಬರಲ್ಲ, ಡಾರ್ಕ್ ಪ್ಯಾಚಸ್ಗಳು ಬರಲ್ಲ, ಸ್ಕಿನ್ ಡ್ರೈನೆಸ್ ಕಮ್ಮಿ ಆಗುತ್ತೆ. ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋ ಆಗಿರೋದಕ್ಕೆ beetroot ಹೆಲ್ಪ್ ಮಾಡುತ್ತೆ. ನೋಡಿ, beetroot ಎಲ್ಲ ಹೆಚ್ಚಿಟ್ಕೊಂಡಾಗಿದೆ. ಈಗ ಇದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಕೂಡ ತಗೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಅಥವಾ ಜ್ಯೂಸ್ ಜಾರ್ಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀಟ್ರೂಟ್ಗಳನ್ನ ಹಾಕೋತಾ ಇದ್ದೀನಿ, ಮತ್ತು ಶುಂಠಿನ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಪುದೀನ ಎಲೆಗಳನ್ನ ಹಾಕೋತಾ ಇದ್ದೀನಿ. ಪುದೀನ ಹಾಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಜೊತೆಗೆ ಒಂದೆರಡು ಸ್ಪೂನಷ್ಟಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ, ಒಂಚೂರು ಪಿಂಕ್ ಸಾಲ್ಟನ್ನ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ಒಂದು ಚಿಟಿಕೆ ನಾರ್ಮಲ್ ಸಾಲ್ಟ್ ಕೂಡ ಹಾಕೋಬೋದು. ಇದಕ್ಕೆ ಒಂದು ಲೋಟ ನೀರನ್ನು ಹಾಕಿ ನೈಸಾಗಿ ರುಬ್ಕೋಬೇಕು.
ಮಕ್ಕಳಿಗಂತೂ beetroot ಜ್ಯೂಸನ್ನು ಕೊಡಲೇಬೇಕು. ಇದರಲ್ಲಿರೋ ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳು ಮಕ್ಕಳ ಬ್ರೈನ್ ಚುರುಕುಗೊಳಿಸುತ್ತೆ, Memory power improve ಆಗುತ್ತೆ, ಮಕ್ಕಳು ಆ್ಯಕ್ಟಿವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಬೀಟ್ರೂಟಲ್ಲಿರುವ ಕ್ಯಾಲ್ಶಿಯಂ ಅಂಶ ಅವರ ಮೂಳೆ ಮಾಂಸಖಂಡಗಳನ್ನು ಗಟ್ಟಿ ಮಾಡುತ್ತೆ, ಅವರ ದೈಹಿಕ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತೆ. ಹಾಗಾಗಿ ಮಿಸ್ ಮಾಡದೆ ವಾರಕ್ಕೆ ಒಂದಿನನಾದರೂ ಮಕ್ಕಳಿಗೆ ಈ ರೀತಿ beetroot ಜ್ಯೂಸನ್ನ ಮಾಡಿಕೊಡಿ. ಯಾರಾದರೂ ಪ್ರೆಗ್ನೆನ್ಸಿ ಇದ್ದೀರಾ ಅಂದರೆ ಅಥವಾ ಬೇಬಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಕೂಡ ನಿಯಮಿತವಾಗಿ ಈ beetroot ಜ್ಯೂಸನ್ನು ಕುಡಿತಾ ಬನ್ನಿ. ನೋಡಿ, ಈಗ ರುಬ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಅರ್ಧದಷ್ಟು ನಿಂಬೆಹಣ್ಣು ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫಿಲ್ಟರಿಂದ ಶೋಧಿಸ್ಕೊಂಡ್ರೆ healthy and tasty beetroot juice ready ಆಗುತ್ತೆ. ಈ ರೀತಿ ಹೆಲ್ದಿಯಾಗಿರೋ beetroot ಜ್ಯೂಸನ್ನು ಮನೆಯಲ್ಲೇ ಮಾಡಿ ವಾರಕ್ಕೆ ಒಂದೆರಡು ಮೂರು ದಿನನಾದರೂ ಕುಡಿತಾ ಬನ್ನಿ, ನಿಮ್ಮ ಆರೋಗ್ಯನ ವೃದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.